ಹಾಯ್, ಹಲೋ, ನಮಸ್ತೆ. ನಾನು ನಿಮ್ಮ ಪ್ರೀತಿಯ ಕಲಾವಿದ. ಈ ವಿಡಿಯೋ ಮಾಡುವ ಉದ್ದೇಶ ಏನಪ್ಪ ಅಂದರೆ, ಇದೇ ನಮ್ಮ ಬಂಗಾರಪೇಟೆ ತಾಲೂಕು ಗಾಜಗ ಗ್ರಾಮ, ಮಾಗೊಂದಿ ಕ್ರಾಸ್, ಬೂದಿಕೋಟೆ ಮುಖ್ಯ ರಸ್ತೆ ಶ್ರೀ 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 ಶನೇಶ್ವರ ಸ್ವಾಮಿಯ ದೇವಸ್ಥಾನದ ವತಿಯಿಂದ ರಂಗಭೂಮಿ ಕಲಾವಿದರಿಗೆ ಊಟದ ಔತಣವನ್ನು ಏರ್ಪಡಿಸಲಾಗಿತ್ತು. ಎಲ್ಲ ಕಲಾವಿದರು ಸಮಯಕ್ಕೆ ಸರಿಯಾಗಿ ಬಂದು ಕಾರ್ಯಕ್ರಮವನ್ನು ಬಹಳ ಯಶಸ್ವಿನಿಂದ ಮಾಡಿದರು. ದೇವಸ್ಥಾನದ ಒಂದು ಅದ್ಭುತ ದೃಶ್ಯವನ್ನು ನೋಡಿ ಆನಂದಿಸಿ. ಕಾರ್ಯಕ್ರಮವನ್ನು ದೀಪವನ್ನು ಹಚ್ಚುವುದರ ಮುಖಾಂತರ ಪ್ರಾರಂಭ ಮಾಡಿದರು. ದೇವಸ್ಥಾನದ ಸಿಬ್ಬಂದಿಯವರಿಗೆ ಹಾಗೂ ಪೊಲೀಸ್ ಇಲಾಖೆಯ ಅಧಿಕಾರಿಗಳಿಗೆ ಸನ್ಮಾನವನ್ನು ಏರ್ಪಡಿಸಲಾಗಿತ್ತು. ಕಾರ್ಯಕ್ರಮದ ಅನಿಸಿಕೆಗಳನ್ನು ಗಣ್ಯ ವ್ಯಕ್ತಿಗಳು ತಮ್ಮ ಮನಸ್ಸಿನ ಮಾತುಗಳನ್ನು ಹಂಚಿಕೊಂಡರು.
ಈಶ್ವರ ಸ್ವಾಮಿಯವರ ಆಶ್ರಯದಲ್ಲಿ ನನ್ನ 40 ವರ್ಷ ನಾನು ಈ ಸರ್ವಿಸಲ್ಲಿ ನಾಟಕ ಆಗುವಾಗ ಎಲ್ಲರೂ ಸನ್ಮಾನ ಮಾಡ್ತಾರೆ. ನಾಟಕ ಮುಗಿದ ಮೇಲೆ ಇದೇ ಫಸ್ಟ್ ನಾನು ಹೇಳ್ತಕ್ಕಂಥ ಕಾರ್ಯಕ್ರಮ. ಎಷ್ಟು 40 ವರ್ಷದಿಂದ ನನ್ನ ಸರ್ವಿಸಲ್ಲಿ ಇದೇ ಫಸ್ಟ್ ಟೈಮ್. ಅವರಿಗೆ ಆನಂದ ಧನ್ಯವಾದಗಳು. ಈ ಕಾರ್ಯಕ್ರಮಕ್ಕೆ ಆಗಮಿಸಿದ ಎಲ್ಲರಿಗೂ ಸುಸ್ವಾಗತ. ಇದು ವಿಶೇಷ ಶ್ರಾವಣ ಮಾಸ ನಮ್ಮೆಲ್ಲರ ಭಾಗ್ಯ ಅಂತ ಆ ಭಾಗ್ಯ ಇನ್ನೂ ನಮ್ಮ ಸ್ವಾಮಿಗಳು ಶತಾಯುಷ ಕೊಟ್ಟು ಇನ್ನೂ ಈ ಆಸ್ಥಾನ ಇನ್ನೂ ಅಭಿವೃದ್ಧಿಯಾಗಿ ಸೇರಬೇಕಂತ ಆ ದೇವರಲ್ಲಿ ಪ್ರಾರ್ಥಿಸ್ತೇನೆ.
ನಮ್ಮ ಪೂಜ್ಯ ಗುರುಗಳಾದ ಶ್ರೀ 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 ಮುನೇಶ್ವರ ಸ್ವಾಮಿಗಳ ಪಾದಾರವಿಂದಗಳಿಗೆ ನಮಸ್ಕರಿಸುತ್ತಾ, ನಮ್ಮ ಶಿವಶನೇಶ್ವರ ಕೃಪಾಪೋಷಿತ ನಾಟಕ ಮಂಡಳಿ ಅದು ಸಣ್ಣದಾಗಿ ಸ್ಟಾರ್ಟ್ ಆಗಿತ್ತು. ಸಣ್ಣದಾಗಿ ನಾನು, ನಾಗರಾಜಣ್ಣು ಎಲ್ಲ ಬಂದು ಈ ಥರ ಪಾತ್ರಗಳು ಮಾಡ್ತಾ ಇದ್ದೀವಿ ಅಂತೇಳಿ ಸ್ವಾಮೀಜಿಗಳಿಗೆ ಕೆಲವೊಂದು ಕೊಡಬೇಕು ಅಂತೇಳಿ ಒಂದು ವರ್ಷದಿಂದನೂ ನಮ್ಮ ಎಲ್ಲ ಕಲಾವಿದರು ಕೆಲವೊಂದು ಜನ ಬಂದರು, ಕೆಲವೊಂದು ಜನ ಬಿಟ್ಟೋದ್ರು, ಅವರು ವೈಯಕ್ತಿಕ ವಿಷಯಗಳವು. ಆಮೇಲೆ ಹಂಚಾಳ ಗ್ರಾಮಸ್ಥರ ಸಹಕಾರ ಕೊಟ್ಟರು. ಅದರಿಂದನೂ ನಾಟಕ ತುಂಬ ಚೆನ್ನಾಗಿ ಮೂಡಿ ಬಂತು. ಯಾವ ರೀತಿ ಮೂಡಿ ಬಂತು ಅಂದರೆ, ಅದು ನಾವು ಏನೋ ಅಂದ್ಕೊಂಡಿದ್ದು ಅದು ಏನೋ ಆಗೋಯಿತು. 11 ಗಂಟೆ ರಾತ್ರಿನಲ್ಲಿ ವಿಡಿಯೋ ನೋಡಿದರೆ, ಯೂಟ್ಯೂಬಲ್ಲಿ ವಿಡಿಯೋ ಲೈವ್ ತೆಗೆದು ನೋಡಿದರೆ 97,000 ಜನ ವೀಕ್ಷಣೆ ಮಾಡ್ತಾ ಇದ್ದಾರೆ.
ಕಲಾವಿದರು ಈ ನಮ್ಮ ವೇದಿಕೆ ಮೇಲೆ ಇರುವಂಥ ಎಲ್ಲ ಗಣ್ಯರಿಗೂ ನಮ್ಮ ಸ್ವಾಮೀಜಿಗಳಿಂದ ನನ್ನೊಂದೆರಡು ಮಾತು ಹೇಳಿ ಮುಗಿಸ್ತೀನಿ.
ಎಲ್ಲವೂ ಆ ಪರಮಾತ್ಮನ ಆಶೀರ್ವಾದದಿಂದ ಈ ಒಂದು ನಾಟಕವನ್ನು ಪ್ರದರ್ಶಿಸಿ ತಾವೆಲ್ಲರೂ ಧನ್ಯರಾಗಿ ಆ ಪರಮಾತ್ಮ ನಿಮಗೆಲ್ಲ ಒಳ್ಳೆ ಬುದ್ಧಿ, ಒಳ್ಳೆ ಜ್ಞಾನವನ್ನು ಕೊಟ್ಟು, ಅವನೇ ನಿಮ್ಮ ಗ್ರಾಮ ಹತ್ರ ಬಂದ ಅವನೇ ಒಬ್ಬೊಬ್ಬರಲ್ಲಿ ನಿಲ್ಲಿಸಿದ್ದಾನೆ. ಇದು ನಿಜ ನನ್ನ ಅಭಿಪ್ರಾಯ. ಇದರ ಮಧ್ಯದಲ್ಲಿ ನಮ್ಮ ಪಿಳ್ಳೆಗೌಡರು ಮತ್ತು ರಾಜ ಉತ್ಸವ ಇವ್ರ ಸುದ್ದಿ ನಾನು ಮಾತಾಡಿದೆ. ಹೆಂಗೆ ಇವ್ರದೆಲ್ಲ ಮೇನ್ ಅವ್ರದ್ದೆಲ್ಲ ನಾನು ಅರ್ಧ ಪಾತ್ರ ಪಿಳ್ಳೆಗೌಡರು ಕೊಟ್ಟಿದ್ದೆ. ಸರಿ ಆಯಿತು, ನಾನು ಅವ್ರ ಪರಿಚಯ ಇಲ್ಲ ನನಗೆ, ಬರ್ತಾಯಿದ್ರು ಹೋಗ್ತಾಯಿದ್ರು. ಪ್ರತಿ ಶನಿವಾರ ಬಂದು ಭಗವಂತನ ಅರ್ಚನೆ ಮಾಡಿ ನಾನು ಆಶಾ ಸ್ವಾಮಿ ನಾನು ಯಶಸ್ವಿ ಆಗಬೇಕು. ಮೊಟ್ಟ ಮೊದಲ ನಿಮ್ಮಲ್ಲೆಲ್ಲ ಒಳಗುಕ್ಕಿ ಆ ಒಂದು ಯಶಸ್ವಿಗೆ ಮಾಡಿಕೊಟ್ಟಂಥ ಎಲ್ಲರಿಗೂ ನನ್ನ ಧನ್ಯವಾದಗಳು. ಇದಾದ ನಂತರ ಮತ್ತೆ ಒಂದು ಸಭೆಗೆ ಸೇರಿದ್ವಿ ನಾವು. ಹಿಂದೆ ಮಾಡಬೇಕಾಗಿತ್ತು 60 ವರ್ಷ ಮೇಲ್ಪಟ್ಟವರಿಗೆ ಒಂದು 50 ಜನಕ್ಕೆ ಜೋಡಿಗೆ ಮದುವೆ ಮಾಡಬೇಕು, ಅವ್ರು ಸನ್ಮಾನ ಮಾಡಬೇಕು ಅಂದಾಗ ಆ ಎಲೆಕ್ಷನ್ because of election ನಾವು ಮಾಡಲಿಕ್ಕಾಗಲಿಲ್ಲ. ಅದಾದ ನಂತರ ಈ ಒಂದು ಡ್ರಾಮಾ ಆದಮೇಲೆ ನಾವು ಕೂತು ಮಾತಾಡೋಣ ಅಂತ. ಯಾಕಂದ್ರೆ ಒಂದು ಸಂಸ್ಥಾನ, ಒಂದು ಪುಣ್ಯಕ್ಷೇತ್ರ ಅಂದರೆ ಹಲವಾರು ಕಾರ್ಯಕ್ರಮಗಳು ನಾವು ಮಾಡಬೇಕು. ಹಿಂದೆ ಹೋದ ವರ್ಷದಲ್ಲಿ ನಮ್ಮ ಅಧ್ಯಕ್ಷರು ಅಂದರೆ ನನ್ನ ಪುತ್ರ ಒಂದು ಕಣ್ಣಿನ ಶಿಬಿರ ಮಾಡಿದ. ನಿಜವಾಗ್ಲೂ ಅದು ಭಾಳ ಯಶಸ್ವಿಯಾಯಿತು. 500 ಜನಕ್ಕೆ ನಾವು ಚಿಕಿತ್ಸೆ ಮಾಡಿಸಿ 13 ಜನಕ್ಕೆ ಆಪರೇಷನ್ ಮಾಡಿಸಿ ಮನೆಗೆ ಕಳಿಸಿ. ಈ ರೀತಿ ಪ್ರತಿ ವರ್ಷ 1-2 ಕಾರ್ಯಕ್ರಮ ನಾವು ಹಮ್ಮಿಕೊಂಡಿದ್ದೀವಿ. ಯಾಕಂದರೆ ಸುಮಾರು ಕೋಲಾರ ಜಿಲ್ಲೆಯಲ್ಲಿ 25 ಲಕ್ಷ ಜನ ಇರ್ತಕ್ಕಂಥದ್ದು. ಆ 20 ಲಕ್ಷದಲ್ಲಿ 3 ಜೋಡಿಯನ್ನು ನೀವು ಗುರುತಿಸಿ ಗಂಡ ಹೆಂಡತಿನ ಅವರಿಗೆ ಒಂದು ಶುಭ ಕಾರ್ಯ, ಒಂದು ಮದುವೆ ಮಾಡಿ ಅವ್ರಿಗೆ ಆಶೀರ್ವಾದ ತಗೊಳ್ಬೇಕು ನಾನು ಅನ್ನೋ ಒಂದು ಮಾತುಕತೆ ನಡೆಸಿದ್ದೀರಿ. ಇದನ್ನು ಭಾಳ ಯಶಸ್ವಿಯಾಗಿ ನೀವು ನಡೆಸ್ಕೊಡ್ಬೇಕು.
So Be a family. ಅಣ್ಣ ಹೇಳ್ದಾಗೆ ಇನ್ಮೇಲೆ ನಾವು ಜೊತೆಗೆ ಹೋಗೋಣ. ನಮ್ಮ ಮಕ್ಕಳಿಗೆ ನಾವು ಬರೀ ಡ್ಯಾನ್ಸ್ ಪ್ರೋಗ್ರಾಮ್ಸ್, ಯೂಟ್ಯೂಬ್ ಶಾರ್ಟ್ಸ್ ಇದನ್ನೇ ನಾವು ನಿಜವಾಗ್ಲೂ ಕಲಿಸಿರೋದು. ಸೊ ಮೊನ್ನೆ ನೋಡಿದ್ದೆ ಫಸ್ಟ್ ನಾಟಕ, ನನ್ನ ಲೈಫ್ನ ಫಸ್ಟ್ ನಾಟಕ ನೋಡಿದ್ದು. ನನ್ನ ಅಣ್ಣನ ಮಗನೂ ಫಸ್ಟೇ ನೋಡಿದ್ದು. ನನ್ನ ಮಕ್ಕಳು ಫಸ್ಟಲ್ಲಿದ್ದಾರೆ, ಅವ್ರಿಗೂ ಇದು ಫಸ್ಟ್ ಟೈಮ್ ನಾವು ನಾಟಕ ಏನು ಅಂತ ತೋರಿಸಿರೋದು. ಅವ್ರಿಗೆ ಇಂಟ್ರೆಸ್ಟ್ ಈಗ ಬರ್ತಿದೆ. ಸೊ ನಮ್ಮ ಪೀಳಿಗೆ ಈಗ ಕಲೀತಿದೆ, ನಮ್ಮ ಮಕ್ಕಳು ಈಗಲಿಂದಾನೇ ಕಲೀಲಿ ಅಂತ. So let's make this next ತಗೊಂಡೋಗೋಣ ಇನ್ನೊಂದು ರೀತಿ. ಆ್ಯಂಡ್ ಎರಡನೇದು ಏನಾಗಿದೆ, ಇಲ್ಲಿರೋದ ಎಲ್ಲ ಜನಕ್ಕೆ ಒಂದು ಫೈನಾನ್ಷಿಯಲ್ ಸಪೋರ್ಟ್ ಆಗಿದೆ. ಅವ್ರು ಟೀ ಅಂಗಡಿ ಇಟ್ಕೊಂಡಿದ್ದಾರೆ, ಕಡಲೆಪುರಿ ಅಂಗಡಿ ಇಟ್ಕೊಂಡಿದ್ದಾರೆ. ನಾನು ಒಂದು ಐದಾರು ಹೆಣ್ಮಕ್ಳ ಜೊತೆ ಮಾತಾಡಿದೆ, ಈ ಕಲೆಕ್ಷನ್ ಇಂದ ನನ್ನ ಫೀಸ್ ಆಗುತ್ತೆ ಆಂಟಿ, ನಾನು ಡ್ಯಾನ್ಸ್ ಸೇರ್ತೀನಿ ಆಂಟಿ ಅಂತ ಹೇಳಿದ್ರು. ಸೊ ಈ ನಿಮ್ ಕಲಾವಿದರ ಸಪೋರ್ಟ್ ಇಂದಾನೇ ಇವತ್ತು ಆ ಥರ ಒಂದು ಐದಾರು ಸಂಸಾರ ನಡೀತಿದೆ. ಸೊ ಇದನ್ನ ಬೆಳೆಸ್ಕೊಂಡು ಹೋಗೋಣ. ನಿಮ್ಮೆಲ್ಲರ ಸಪೋರ್ಟ್ ನಮಗೆ ತುಂಬಾ ಬೇಕಾಗಿದೆ. ಆ್ಯಂಡ್ ನಿಮ್ಮೆಲ್ಲರಿಗೂ ಆ ಭಗವಂತ ಆಶೀರ್ವಾದ ಕೊಟ್ಟು ಈ ಕಲೆ ಶಾಶ್ವತವಾಗಿ ಉಳೀಲಿ ಅಂತಾನೆ ನಾವು ಬೇಡ್ಕೊಂತಾ ಇದ್ದೀವಿ.
ಎಲ್ಲ ಕಲಾವಿದರು ಊಟವನ್ನು ಮುಗಿಸಿ ಶ್ರೀ ಶನೇಶ್ವರನ ದರ್ಶನ ಪಡೆದು ಕಾರ್ಯಕ್ರಮವನ್ನು ಮುಕ್ತಾಯ ಮಾಡಿದರು. ನೀವು ಸಹ ನಿಮ್ಮ ಕುಟುಂಬದ ಪರಿವಾರವಾಗಿ ಬಂದು ಶ್ರೀ ಶನೇಶ್ವರನ ಕೃಪೆಗೆ ಪಾತ್ರರಾಗಿ ಈ ಪುಣ್ಯಕ್ಷೇತ್ರವನ್ನು ಬೆಳೆಸಬೇಕೆಂದು ತಮ್ಮಲ್ಲಿ ಕೋರಿಕೊಳ್ಳುತ್ತಾ ನನ್ನ ಈ ಪುಟ್ಟ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಇನ್ನೂ ಹೆಚ್ಚಿನ ವಿಡಿಯೋ ಮಾಡಬೇಕಂದ್ರೆ ನನ್ನ ಯೂಟ್ಯೂಬ್ ಚಾನಲನ್ನು ಸಪೋರ್ಟ್ ಮಾಡಿ. Thank you for the watching.
ಬಾರಯ್ಯ ಶನಿದೇವಾ, ಬಂದೆನ್ನ ಹರಸಯ್ಯ, ಬಡವರ ಮೊರೆಯ ಕೇಳಿ ನೀನು ಕಾಪಾಡು ಬಾ ತಂದೆ. ಬಡವರ ಮೊರೆಯ ಕೇಳಿ ನೀನು ಕಾಪಾಡು ಬಾ ತಂದೆ.